ಗಣೇಶ ಚತುರ್ಥಿಗೆ ಪೊಲೀಸ್ ಇಲಾಖೆಯಿಂದ ಶಾಂತಿ ಸಭೆ. ಗಣಪತಿ ಪ್ರತಿಷ್ಠಾಪಿಸಲು ಪರವಾನಗಿ ಕಡ್ಡಾಯ, ಖಡಕ್ ಸೂಚನೆ. ನಗರ ಪೊಲೀಸ್ ಠಾಣಾ ಪಿಎಸ್ಐ ಶಿವರಾಜ್ ಸೂಚನೆ. ಪೌರಾಯುಕ್ತರು, ಬೆಸ್ಕಾಂ ಮತ್ತು ಕಂದಾಯ ಅಧಿಕಾರಿಗಳು ಸಭೆಗೆ ಗೈರು. ನಗರ ಮತ್ತು ಗ್ರಾಮಾಂತರದಲ್ಲಿ ಗೌರಿ ಗಣೇಶ ಪ್ರತಿಷ್ಠಾಪಿಸಲು ನಿಯಮ. ಎಲ್ಲ ಸಮುದಾಯಗಳ ಬಾಂಧವರು ಸ್ನೇಹ ಪ್ರೀತಿಯಿಂದ ಆಚರಿಸಬೇಕು. ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪಿಸಲು ಬೆಸ್ಕಾಂ ಇಲಾಖೆ, ಪೊಲೀಸ್ ಇಲಾಖೆ ಕಮಿಷನ್ ಪರ್ಮಿಷನ್ ಕಡ್ಡಾಯ. ಪಿಎಸ್ಐ ಶಿವರಾಜ್ ಠಾಣೆ ಆವರಣದಲ್ಲಿ ಶಾಂತಿ ಸಭೆ ನಡೆಸಿದರು. ವಿವಿಧ ಸಂಘ ಸಂಸ್ಥೆಗಳ ಮುಖಂಡರಿಗೆ ಗಲಭೆಯಾಗದಂತೆ ಎಚ್ಚರಿಸಿದರು. ಗಣೇಶ ಕೂರಿಸುವ ಸ್ಥಳವನ್ನ ಪೊಲೀಸ್ ಸಿಬ್ಬಂದಿಗೆ ತೋರಿಸಬೇಕು. ಬೆಸ್ಕಾಂ ಇಲಾಖೆ, ನಗರಸಭೆ, ಗ್ರಾಮ ಪಂಚಾಯಿತಿ ಹಾಗೂ ಪರಿಸರ ನೈರ್ಮಲ್ಯ ಇಲಾಖೆಯಿಂದ ಪರ್ಮಿಷನ್ ಪಡೆಯಬೇಕು. ಗಣೇಶ ಕೂರಿಸಿ ವಿಸರ್ಜನೆ ಮಾಡುವಾಗ ದಿನಾಂಕ ನಿಗದಿಪಡಿಸಬೇಕು. ಸಮಾಜದಲ್ಲಿ ಎಲ್ಲರೂ ಶಾಂತಿ, ಸೌಹಾರ್ದತೆ ಹಾಗೂ ಸಾಮರಸ್ಯವನ್ನ ಕಾಪಾಡಬೇಕು. ಶಾಲಾವರಣದಿಂದ ನೂರು ಮೀಟರ್ ದೂರವಿರಬೇಕು. ಅತಿ ಹೆಚ್ಚು ಧ್ವನಿವರ್ಧಕಗಳನ್ನ ಬಳಸುವಂತಿಲ್ಲ. ಎಲ್ಲಾದರೂ ಅಹಿತಕರ ಘಟನೆಗಳು ಜರುಗಿದರೆ ಅವರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ. ಗೌರಿ ಗಣೇಶ ಹಬ್ಬ ಶಾಂತಿ ಸಂಕೇತವಾಗಿ ಅಂತಹ ಅಹಿತಕರ ಘಟನೆಗಳು ಸಂಭವಿಸಿದಲ್ಲಿ ಪೊಲೀಸ್ ಇಲಾಖೆಗೆ ದೂರು ನೀಡಿ. ನಗರದ ಸಾರ್ವಜನಿಕರು ಭಾಗಿಯಾಗಿದ್ದರು. Mounesh Achar, N K S T V four news, Challakere.
Especially ನೀವು ರೈಸ್ ಮಾಡಿದ್ದು ಇಶ್ಯೂ, ಲೇಡೀಸ್ ಜಾಸ್ತಿ ಬರ್ತಾರೆ ನಮ್ಮ ಗಣಪತಿಗಳಲ್ಲಿ, ಅವ್ರಿಗೆ ಪ್ರೊಟೆಕ್ಷನ್ ಬೇಕು ಅಂತೇಳಿ ಅದನ್ನ ಮಾಡ್ತೀವಿ ನಾವು. ಬೇರೆ ಸ್ಟೇಷನ್ಸಿಂದ ಡಬ್ಲ್ಯೂ ಪಿ ಸಿ ನಮ್ಮಲ್ಲಿ ಕಡಿಮೆ ಇದ್ರೂ ಕೂಡ ಬೇರೆ ಸ್ಟೇಷನ್ ಸ್ಟೇಟ್ಮೆಂಟ್ ಬೇರೆ ಸ್ಟೇಷನ್ ಕರೆಸ್ಕೊಂಡು ಅವ್ರಿಗೆಲ್ಲ ಪ್ರೊಟೆಕ್ಷನ್ ಕೊಡ್ತೀವಿ. ಬಟ್ ನಮ್ಮ ಕಡೆಯಿಂದನೂ ತಮ್ಮ ಕಡೆ ರಿಕ್ವೆಸ್ಟ್ ಏನಂದ್ರೆ, ಈ ನಾರ್ಮಲ್ ಆಗಿ ಚಿಕ್ಕ ಪುಟ್ಟ ಡಿ ಜೆ ಮಾಡ್ತೀರಾ, ನಾವು ಎಷ್ಟು ಅವಾಯ್ಡ್ ಮಾಡಿದ್ರು ಕೂಡ ಮಾಡೇ ಮಾಡ್ತೀರಾ ತಾವು. ಮಾಡಿದಾಗ ಏನಾಗುತ್ತೆ ಅಂದ್ರೆ, ಕೆಲವರು ಡ್ರಿಂಕ್ಸ್ ಮಾಡ್ಕೊಂಡ್ ಬಂದಿರ್ತಾರೆ. ಆ ಆ ಹುಡುಗ ಸೇರಿದ್ರೆ ಸರ್ ಸ್ವಲ್ಪ ಬಂದೋಬಸ್ತು ಜಾಸ್ತಿ ಬೇಕು, ನಮ್ಗೆ ಪ್ರೊಟೆಕ್ಷನ್ ಬೇಕು ಅಂತ ನೀವು ಮುಂಚೆನೇ ಹೇಳಿದ್ರೆ, ಅವ್ರು ನಮ್ಗೆ ಕಮ್ಯುನಿಕೇಟ್ ಮಾಡಿದಾಗ ನಿಮಗೆ ನಾವು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಎಷ್ಟು ಕೇಳಿದ್ರೆ ಅಷ್ಟು ಮೆನ್ ಕಳಿಸೋ ವ್ಯವಸ್ಥೆ ಮಾಡ್ತೀವಿ. ಇದಾದ್ಮೇಲೆ ಎಲ್ಲ ಬೀಟ್ ಕಾನ್ಸ್ಟೇಬಲ್, ಇದು ಟೌನ್ ಆಯ್ತು, ಈಗ ಹಳ್ಳಿಗಳಲ್ಲಿ ಮಾಡ್ತಾರೆ, ಅದನ್ನು ನಾವು ನೆಗ್ಲೆಕ್ಟ್ ಮಾಡಂಗಿಲ್ಲ. ಅಲ್ಲಿನೂ ಬೀಟ್ ಕಾನ್ಸ್ಟೇಬಲ್ಸ್ ಇರ್ತಾರೆ, ಅವ್ರ ನಂಬರ್ ತಗೋಬೇಕು. ಅವ್ರು ಏನೇ ಪ್ರೋ ಈ ರಿಲೇಟೆಡ್, ಈ ಹಬ್ಬದ ರಿಲೇಟೆಡ್ ಏನೇ ಇದ್ರು ಇನ್ಸ್ಟ್ರಕ್ಷನ್ಸ್ಗೆ ನಾವು ಬೀಟ್ ಕಾನ್ಸ್ಟೇಬಲ್ ಕೊಟ್ಟಿರ್ತೀವಿ, ನಮ್ಮ ಸಿಬ್ಬಂದಿ ಅವ್ರಿಗೆಲ್ಲ ಕೊಟ್ಟಿರ್ತೀವಿ. ಪ್ರತಿಯೊಂದು ಏರಿಯಾಗೂ ಒಬ್ರು ಬೀಟ್ ಕಾನ್ಸ್ಟೇಬಲ್ ಇರ್ತಾರೆ. ಫಸ್ಟ್ ನೀವು ಕಮ್ಯುನಿಕೇಟ್ ಮಾಡ್ಬೇಕಾಗಿರೋದು ಆ ಬೀಟ್ ಕಾನ್ಸ್ಟೇಬಲ್ಗೆ ಕಮ್ಯುನಿಕೇಟ್ ಮಾಡ್ಬೇಕು. ಅವ್ರು ಬೀಟ್ ಕಾನ್ಸ್ಟೇಬಲ್ ಮಾಡಿ, ಒಂದ್ ವೇಳೆ ಟೌನ್ ಅಲ್ಲಿ ಇರ್ತೀರಾ, ಎಸ್ ಬಿ ಕಾನ್ಸ್ಟೇಬಲ್ ಅವರು ಪರಿಚಯ ಇರ್ತಾರೆ ನಿಮ್ಗೆ, ಅವ್ರಿಗೆ ಮಾಡಿ. ಆ, ದೊಡ್ಡ ದೊಡ್ಡ ಗಣಪತಿ ಇದು ಹ್ಯೂಜ್ ಗ್ಯಾದರಿಂಗ್ ಇರ್ತದಲ್ಲ, ಅಂತವರೆಲ್ಲ ಅವ್ರಿಗೆ ಕಮ್ಯುನಿಕೇಟ್ ಮಾಡಿ. ಆ, ನೀವು ಎಷ್ಟು ಮುಂಚೆನೆ ಇಂಟಿಮೇಷನ್ ಕೊಡ್ತೀರೋ ಅಷ್ಟು ನಮಗೆ ಅನುಕೂಲ ಆಗುತ್ತೆ, ನಿಮ್ಗೆಲ್ಲ ಪ್ರೊಟೆಕ್ಟ್. ನಮಗೆ ಪ್ರತಿ ವರ್ಷನೂ ತಾವು ಏನ್ ಎಕ್ಸ್ಪೆಕ್ಟ್ ಮಾಡ್ತೀರೋ ಅದಕ್ಕಿಂತ ಜಾಸ್ತಿನೇ ನಾವು ಎಫರ್ಟ್ಸ್ ಹಾಕಿ ಆ ಹಬ್ಬಗಳನ್ನ ಶಾಂತಿ ರೀತಿಯಿಂದ ನಡೆಸ್ಕೊಂಡು ಹೋಗೋಕೆ ತುಂಬಾ ಪ್ರಯತ್ನ ಪಡ್ತೀವಿ ನಾವು. ಇನ್ನೊಂದೇನಂದ್ರೆ, ಎಸ್ಪೆಷಲಿ ಈ ಶಾಂತಿ ರೀತಿಯಿಂದ ನಡ್ಕೊಂಡು ಹೋಗ್ಬೇಕಂದ್ರೆ ಪ್ರತಿಯೊಂದು ಚಿಕ್ಕ ಮಾಹಿತಿಯನ್ನು ನೀವು ನೆಗ್ಲೆಕ್ಟ್ ಮಾಡಬಾರ್ದು. ಈಗ ನಮ್ಮ ಎಸ್ ಬಿ ಕಾನ್ಸ್ಟೇಬಲ್ ಇದ್ದಾರೆ, ಅವ್ರ ನಂಬರ್ ಈಗ ಕೊಡ್ತೀವಿ ನಿಮಗೆ, ಎಲ್ಲ ತಗೊಳ್ರಿ. ಆ ಎಸ್ ಬಿ ಕಾನ್ಸ್ಟೇಬಲ್ಗೆ ಪ್ರತಿಯೊಂದು.